ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸ್ವಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಸೌಭಾಗ್ಯವತಿಯರು ಮಾಡಬೇಕಾಗಿರುವಂತಹ ಅನೇಕ ವ್ರತಗಳ ಬಗ್ಗೆ ನಾವು ತಿಳಿತಾ ಇದ್ದೇವೆ. ಇವತ್ತು ಮುಂದಿನ ವ್ರತ, ಮರಳಿನ ಮೇಲೆ ಮೀನಿನ ಆಕಾರದವನ್ನು ಬರೆದು, ಚೆನ್ನಾಗಿ ಬರೆದು ಹಾಲಿನಲ್ಲಿ ಕಪ್ಪೆ ಚಿಪ್ಪನ್ನ ಆ ರೀತಿಯಾಗಿ ಚಿತ್ರವನ್ನ ಬಿಡಿಸಿ ಅದನ್ನ ಪೂಜೆಯನ್ನ ಮಾಡಬೇಕಂತ. ಆ ದಿವಸ ರಾತ್ರಿ ಎಣ್ಣೆ ಪದಾರ್ಥಗಳನ್ನ ಊಟದಲ್ಲಿ ಉಪಯೋಗವನ್ನ ಮಾಡೋ ಹಾಗಿಲ್ಲ. ಹಗಲು ಪೂರ್ಣ ಉಪವಾಸ ಇದ್ದು ರಾತ್ರಿ ಊಟ ಮಾಡಬೇಕು. ಈ ರೀತಿಯಾಗಿ ಯಾರು ಮಾಡ್ತಾರೋ, ಕಾರ್ತೀಕ ಮಾಸದ ಪೂರ್ಣಿಮಾ ದಿವಸ ಶುದ್ಧವಾಗಿ ಯಾರು ಮಾಡ್ತಾರೋ ಅವರಿಗೆ ಗ್ರಹಭಂಗ ಉಂಟಾಗೋದಿಲ್ಲ. ಗ್ರಹ ಅನ್ನೋ ಶಬ್ದಕ್ಕೆ ಬಹಳಷ್ಟು ಅರ್ಥಗಳಿದ್ದಾವೆ. ಹೆಂಡತಿ ಅಂತನೂ ಅರ್ಥ ಇದೆ. ಗಂಡ ಹೆಂಡತಿ ಯಾವಾಗ್ಲೂ ಒಂದೇ ಕಡೆ ಇರೋ ಹಾಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಪತಿವ್ರತ ಮಹಾಭಾಗ ದೀರ್ಘಮಾಪ್ನೋತಿ ಜೀವಿತಂ. ಮಹಾಪತಿವ್ರತೆಯಾಗಿ ಅವಳು ಬದುಕ್ತಾಳಪ್ಪ, ದೀರ್ಘವಾಗಿ ಅವಳ ಆಯುಷ್ಯ ಅಭಿವೃದ್ಧಿಯಾಗತ್ತೆ. ಇನ್ನು ಮತ್ತೊಂದು ವ್ರತ ಹೇಳ್ತೀನಿ ಅಂತಾರೆ. ಕಾರ್ತೀಕ ಮಾಸದಲ್ಲಿ ರೋಹಿಣಿ ನಕ್ಷತ್ರ ಯಾವತ್ತು ಬರುತ್ತೋ ಅವತ್ತಿನ ದಿವಸ ರೋಹಿಣಿ ಸಹಿತನಾಗಿರುವಂತಹ 27 ನಕ್ಷತ್ರಗಳಿದ್ದಾವೆ. ಅದರಲ್ಲಿ ಒಂದು ನಕ್ಷತ್ರ ರೋಹಿಣಿ. ಆ ರೋಹಿಣಿ ಪತಿಯಾಗಿರುವಂತಹ ಆ ಚಂದ್ರನನ್ನ ಪೂಜೆಯನ್ನ ಮಾಡಬೇಕು. ಅದರ ಫಲವನ್ನ ಹೇಳ್ತೀನಿ ಕೇಳು, ಹೇಗ್ ಪೂಜಾ ಮಾಡಬೇಕು ಅಂತ ಹೇಳ್ತೀನಿ ಕೇಳು ಅಂತಾರೆ. ಮೊದಲನೇದಾಗಿ ಮಂಗಳದ ದ್ರವ್ಯಗಳನ್ನ ತೆಗೆದುಕೊಳ್ಳಬೇಕು. ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ, ಹೂವು, ವಿಳೆದೆಲೆ, ಅಡಿಕೆ, ತೆಂಗಿನಕಾಯಿ, ಹಣ್ಣುಗಳು, ಇವೆಲ್ಲ ಶುದ್ಧವಾದ ಪದಾರ್ಥಗಳು. ಅವನ್ನೆಲ್ಲ ತೆಗೆದುಕೊಂಡು ಗಂಧ ಮಾಲ್ಯದಿಂದ ಕುಂಕುಮದ ಅರ್ಚನೆಯನ್ನ ಮಾಡಬೇಕಂತ. ಒಂದು ಸೀರೆಯನ್ನ, ಕುಬ್ಬುಸವನ್ನ ಸಮರ್ಪಣೆಯನ್ನ ಮಾಡಬೇಕು. ಆ ಸಮರ್ಪಣೆಯನ್ನ ಮಾಡಿ ದಾನವನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ಅದನ್ನೆಲ್ಲ ಶ್ಲೋಕದಲ್ಲಿ ಹೇಳ್ತಾರೆ. ತಥಾ ಕುಂಕುಮದಿಂದ ಪೂಜೆಯನ್ನು ಮಾಡಿ ಶಕ್ತ್ಯಾ ಭಾರ್ಗವ ವಾಸತ ಸೌಭಾಗ್ಯಂ ಪರಮಾಪ್ನೋತಿ. ಒಳ್ಳೆಯ ಸೌಭಾಗ್ಯ ಅವಳಿಗೆ ಬರ್ತಾ ಇದೆ ಈ ರೀತಿಯಾಗಿ ಪೂಜೆಯನ್ನ ಮಾಡೋದ್ರಿಂದ. ಅವೈಧವ್ಯ ಅವಳಿಗುಂಟಾಗತ್ತೆ, ವೈಧವ್ಯ ಅನ್ನೋದು ಬರೋದಿಲ್ಲ. ಯಾಚ ನಾರಿ ಪತಿವ್ರತ ಅವಶ್ಯವಾಗಿ ಮಾಡಬೇಕು. ಇನ್ನೊಂದು ವ್ರತ ಹೇಳ್ತೀನಿ ಕೇಳು ಅಂದ್ರು. ಮುಂದಿನ ವ್ರತ, ಇದಕ್ಕೆ ಕಾಮ ವ್ರತ ಅಥವಾ ಕಾಮದೇವ ವ್ರತ ಅಂತ ಕರೀತಾರೆ. ಶುದ್ಧವಾದ ಪ್ರತಿ ತಿಂಗಳು, ಕೆಲವೊಂದು ಅವತ್ತು ಮಾತ್ರ ಹೇಳಿದ್ದಾರೆ, ಕೆಲವೊಂದು ಪ್ರತಿ ತಿಂಗಳು ಮಾಡ್ಲಿಕ್ಕೆ ಬರೋ ಹಾಗೆ ಹೇಳಿದ್ದಾರೆ. ಶುದ್ಧ ತ್ರಯೋದಶಿ ದಿವಸ ಅಂದ್ರೆ ದ್ವಾದಶಿ ಮರುದಿವಸ, ಶುದ್ಧವಾದ ತಿಂಗಳು, ಪ್ರತಿ ತಿಂಗಳ ಶುದ್ಧ ಶುಕ್ಲ ಪಕ್ಷದ ತ್ರಯೋದಶಿ ದಿವಸ ಉಪವಾಸವನ್ನ ಆಚರಣೆ ಮಾಡಬೇಕು. ಉಪವಾಸ ಆಚರಣೆಯನ್ನ ಮಾಡಿ ರೇಷ್ಮೆ ಬಟ್ಟೆಯಲ್ಲಿ ತನ್ನ ಪತಿಯ ಆಕಾರವನ್ನ ಬರೆದು, ನೋಡಿ ಎಂಥೆಂಥ ವ್ರತಗಳಿದ್ದಾವೆ. ವಿಷ್ಣು ಧರ್ಮೋತ್ತರ ಪುರಾಣ ಭಾರೀ ಸುಲಭವಾಗಿರುವಂತಹ ಎಲ್ರಿಗೆ ಮಾಡ್ಲಿಕ್ಕೆ ಬರುವಂತಹ ವ್ರತಗಳನ್ನ ಹೇಳ್ತಾ ಇದ್ದಾರೆ. ಪೂಜೆಗೆ ಉಪವಾಸೇನ, ಪೂಜೆಯನ್ನ ಮಾಡಬೇಕು, ಉಪವಾಸದಿಂದ ಮಾಡಬೇಕು. ಕಾಮದೇವ ಮತೀಂದ್ರತ, ಕಾಮದೇವನನ್ನ ಮನ್ಮಥನನ್ನ ಪೂಜಾ ಮಾಡಬೇಕು. ಪಟ್ಟವರ್ಣಕ ವಿನ್ಯಾಸಂ ತಥಾ ತಸ್ಯ ಭಾರ್ಯ ತಥಾ ಪತಿಂ, ತನ್ನ ಗಂಡನ ಒಂದು ಆಕಾರವನ್ನ ಅದರಲ್ಲಿ ಬರೀಬೇಕಂತ. ತನ್ನ ಗಂಡನನ್ನೇ ಕಾಮದೇವನ ರೂಪದಿಂದ ಪೂಜೆಯನ್ನು ಮಾಡಬೇಕು. ಯಥಾ ಪ್ರಕಾರ ಗಂಧ, ಹೂವು, ತುಳಸಿ, ಧೂಪ, ದೀಪ ನೈವೇದ್ಯಗಳಿಂದ ನಮಸ್ಕಾರವನ್ನು ಮಾಡಬೇಕು. ಸ್ವಚ್ಛವಾಗಿರುವಂತಹ ತಂಪನೆಯ ಬೆಲ್ಲದ ಪಾನಕಕ್ಕೆ ಜೇನುತುಪ್ಪವನ್ನ ಬೆರೆಸಿ ಅದನ್ನ ನೈವೇದ್ಯ ಮಾಡಬೇಕು. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಉಪ್ಪನ್ನ, ಸಕಲ ವಿಧವಾದ ರಸಪದಾರ್ಥಗಳನ್ನ, ಬೇರೆ ಬೇರೆ ಶಾಖ ಪಾಕಗಳನ್ನ, ನಾನಾ ವಿಧವಾದ ಭಕ್ಷ್ಯಗಳನ್ನ ಮಾಡಿ ನೈವೇದ್ಯವನ್ನ ಮಾಡಬೇಕು. ಅದರಲ್ಲೂ ಜಲ ತುಂಬಿದ ಪಂಚ ಪಲ್ಲವಗಳಿಂದ ಚಿಗುರುಗಳು, ಪಲ್ಲವ ಅಂದ್ರೆ ಚಿಗುರುಗಳು, ಚಿಗುರುಗಳಿಗಿಂತ ತುಂಬಿರುವಂತಹ ಪೂರ್ಣ ಕಲಶವನ್ನ ವಿಶೇಷವಾಗಿ ಪೂಜೆಯನ್ನ ಮಾಡಿ ಆ ದಾನವನ್ನಾಗಿ ಕೊಡಬೇಕು. ಆ ಕಲಶದ ಒಳಗೆ ನಿಂಬೆ ಹಣ್ಣಿನ ರಸವನ್ನಾಗಲಿ ಅಥವಾ ಹುಣಸೆ ಹಣ್ಣಿನ ರಸವನ್ನಾಗಲಿ ಬೆರೆಸಬೇಕು. ಇದು ಕಾಮದೇವನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ರೇಷ್ಮೆ ಬಟ್ಟೆಯ ಮೇಲೆ ಬರೆದಿರುವಂತಹ ಕಾಮದೇವನ ಆ ಚಿತ್ರದ ಪಟವನ್ನ, ಕಲಶವನ್ನ ಯಥಾವಿಧಿಯಾಗಿ ಆ ಕಾಮದೇವನ ಪೂಜೆಯನ್ನ ಮಾಡಬೇಕು. ಪೂರ್ಣ ಕುಂಭೇನ ಭವ್ವೇನ ಮಾಲ್ಯಕಂಠೇನ ಭಾರ್ಗವ ಕಾಮದೇವಾಯನೋ ದದ್ಯಾತ್. ಆ ಮನ್ಮಥನನ್ನ ಪೂಜಾ ಮಾಡೋ ವಿಧಾನವನ್ನು ಹೇಳಿದ್ರು. ಪೂಜಾ ನಂತರ ಆ ಹುಳಿ ಹಾಕಿದ ಪದಾರ್ಥವನ್ನ ಮಾತ್ರ ಬಿಟ್ಟು ಬಾಕಿ ಎಲ್ಲ ಪದಾರ್ಥಗಳನ್ನ ಊಟವನ್ನ ಮಾಡಬಹುದು. ಈ ಕ್ರಮದಿಂದ ಪತಿವ್ರತೆ ಕಾಮ ಅಂದ್ರೆ ಮನ್ಮಥನನ್ನ ಪೂಜೆಯನ್ನ ಯಾರು ಮಾಡ್ತಾಳೋ ಅವಳ ಮನಸ್ಸಿನ ಎಲ್ಲ ಇಷ್ಟಾರ್ಥಗಳು ಪೂರ್ಣ ಆಗ್ತಾ ಇದ್ದಾವೆ.
ನೋಡಿ, ಒಂದೊಂದು ವ್ರತಗಳು ಸುಲಭವಾಗಿರುವಂತಹ ವ್ರತಗಳು, ಎಲ್ಲರಿಗೂ ಮಾಡ್ಲಿಕ್ಕೆ ಬರುವಂತಹ ವ್ರತಗಳು, ಅದನ್ನು ಹೇಳ್ತಾ ಇದ್ದಾರೆ. 12 ತಿಂಗಳು ತ್ರಯೋದಶಿಯಲ್ಲೂ ಈ ಪೂಜೆಯನ್ನ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ, ಅನಾನುಕೂಲ ಇಲ್ಲ. ಚೈತ್ರ ಶುದ್ಧ ತ್ರಯೋದಶಿ ದಿವಸ ಈ ಪೂಜೆಯನ್ನ ಮಾಡಿ ಯಾರು ಪೂಜೆಯನ್ನ ಮಾಡ್ತಾರೋ ಅವರಿಗೆ ಇಷ್ಟೇ ಫಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅವರು ಫಲವನ್ನು ಪಡಿತಾ ಇದ್ದಾರೆ. ಇನ್ನು ಈ ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ಪ್ರತ್ಯಕ್ಷ ಪತಿ ಪೂಜೆಯನ್ನ ಮಾಡೋವಾಗ ಆ ಪತಿಗೆ ಸಂಕಲಿಕೆ ಅಂದ್ರೆ ಒಳ್ಳೆಯ ಪಂಚೆಯನ್ನ, ಧೋತ್ರ ಅಂತ ಕರೀತಾರೆ, ಆ ಪಂಚೆಯನ್ನ ಧರಿಸಿ ಅದನ್ನ ಹೊದಿಸಬೇಕಂತ ಹೆಂಡತಿಯಾಗಿರುವಂಥವ್ರು ಗಂಡನಿಗೆ ಆ ಪೂಜೆಯನ್ನ ಮಾಡಬೇಕು, ಅಲಂಕಾರ ಮಾಡಬೇಕು, ತಾನೂ ಅಲಂಕಾರದಿಂದ ಕೂಡಿಕೊಂಡಿರಬೇಕು ಅಂತ ಹೇಳ್ತಾರೆ. ಕಾಮಸ್ಯ ಪೂಜಾ ಕರ್ತವ್ಯ ಸರ್ವಕಾಮ ಪ್ರದಾಯಿನಿ. ಅದರ ಜೊತೆಗೆ ಭರ್ತಾರಂ ಗಂಡನನ್ನ ಪೂಜೆಯೇ ಪಶ್ಚಾತ್ ನಾರೀತು ಕೃತ ಮಣ್ಣ ಅಂದ್ರೆ ಗಂಡನನ್ನ ಪೂಜೆ ಮಾಡಬೇಕು, ತಾನೂ ಆಭರಣಗಳನ್ನ ಧರಿಸಿ ಅಲಂಕಾರ ಮಾಡಿಕೊಳ್ಳಬೇಕು. ಕುಂಕುಮಾಂಕೇನ ವಸ್ತ್ರೇಣ ಗಂಧಮಾಲ್ಯೈರ್ ಮನೋಹರೈ. ಈ ರೀತಿಯಾಗಿ ಪತಿಯು ತನ್ನ ಪತ್ನಿಯಿಂದ ಪೂಜಿತನಾಗಿರುವಂತಹ ಆ ವಸ್ತ್ರವನ್ನ ಧರಿಸಿದ್ದಾನಲ್ಲ, ಆ ರೀತಿಯಲ್ಲಿ ಆ ಪೂಜೆಯನ್ನ ಮಾಡಬೇಕು ವಿಶೇಷವಾಗಿ. ಇದರಿಂದ ಕಾಮದೇವನ ಅಂತರ್ಗತನಾಗಿರುವಂತಹ ಭಗವಂತ ಕೃಷ್ಣ ಪರಮಾತ್ಮ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ ಅಂತ ಹೇಳಿದ್ರು. ಇನ್ನು ಇದರ ಜೊತೆಗೆ ಮತ್ತೊಂದು ವ್ರತವನ್ನ ಹೇಳ್ತಾರೆ. ಭಾರಿ ವಿಶೇಷವಾದ ವ್ರತಗಳು, ಒಂದೊಂದು ವ್ರತಗಳು ಅಷ್ಟೆಷ್ಟು ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಈ ವ್ರತಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ಗೌರಿ ಮತ್ತು ಪೂಜಾ ವಿಧಾನ, ಗೌರಿಯ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೀನಿ ಕೇಳು. ಪ್ರತಿ ಶುದ್ಧ ಚೌತಿ ದಿವಸ ಗೌರಿ ಪೂಜೆಯನ್ನ ಮಾಡುವಂತಹ ಕ್ರಮ ಇದೆ. ಹೇಳ್ತಾರೆ ನೋಡಿ, ತಥಾ ಶುಕ್ಲ ಚತುರ್ಥೇಶು ಗೌರಿ ಪೂಜಾ ಸದಾ ಭವೇ. ಗೌರಿ ಪೂಜೆಯನ್ನ ಮಾಡಬೇಕು, ಪ್ರಾತಃ ಕಾಲದಲ್ಲಿ ಮಾಡಬೇಕು, ಯಾವಾಗೋ ಮನಸ್ಸಿಗೆ ಬಂದ ಹಾಗೆ ಮಾಡೋ ಹಾಗಿಲ್ಲ. ಸೂರ್ಯೋಸ್ಯೋದಯನಂ ಪ್ರತಿ ಅಂದ್ರೆ ಉದಯ ಆಗ್ತಾ ಇರಬೇಕು ಬ್ರಾಹ್ಮೀ ಮುಹೂರ್ತದಲ್ಲಿ ಅಂತ ಅರ್ಥ. ಅಷ್ಟು ಶುದ್ಧವಾಗಿ ಪ್ರಾತಃ ಕಾಲದಲ್ಲಿ ಆ ಗೌರಿ ಪೂಜೆಯನ್ನ ಮಾಡಬೇಕು. ತಾಂಬೂಲ ನೈವೇದ್ಯ ಅದನ್ನು ಸಮರ್ಪಣೆ ಮಾಡಬೇಕು. ಭಕ್ತಿಯಿಂದ ಗೌರಿಯನ್ನ ಪ್ರಾರ್ಥನೆ ಮಾಡಬೇಕು ಅಂತಾರೆ. ನೈವೇದ್ಯ ಮಾಡಬೇಕಾದ್ರೆ ಬೆಲ್ಲವನ್ನ ಸಮರ್ಪಣೆ ಮಾಡಬೇಕು. ಅದರಲ್ಲೂ ಬಿಳಿಯದಾಗಿರುವಂತಹ ಬೆಲ್ಲ ಭಾರಿ ವಿಶೇಷವಾದದ್ದು ಅಂತ ಹೇಳ್ತಾರೆ. ಗುಡೇನ ಸಿತಯ ಚಾಪಿ ಮಧುನ ಚ ಅರ್ದ್ರಕೇಣ ಚ ಅಂದ್ರೆ ಬಿಳಿ ಬೆಲ್ಲವನ್ನ ಅದರಲ್ಲಿ ಕಾಯನ್ನ ಗುಡಾನ್ನವನ್ನ ಮಾಡಿ ಚೆನ್ನಾಗಿ, ಅಂದ್ರೆ ಬೆಲ್ಲದ ಅನ್ನವನ್ನ ಮಾಡಿ ನೈವೇದ್ಯವನ್ನ ಮಾಡಬೇಕು. ಇಲ್ಲ ಅದಾಗೋದಿಲ್ಲ ಅಂದ್ರೆ ಜೇನುತುಪ್ಪದವನ್ನ ಕಲಸಿ ಅದನ್ನಾದ್ರೂ ನೈವೇದ್ಯ ಮಾಡಬಹುದು ಅಂತ. ಅನ್ನವನ್ನ ಕಲಸಿ ನೈವೇದ್ಯವನ್ನ ಮಾಡಬಹುದು. ಅದೂ ಸಾಧ್ಯ ಇಲ್ಲ ಅಂದ್ರೆ ತುಪ್ಪದ ಅನ್ನವನ್ನ ಮಾಡಿ ನಿವೇದನ ಮಾಡಬಹುದು ಅಂತಾರೆ. ಸುವಾಸಿನಿ ಸ್ತ್ರೀಯರಿಗೆ ವಿಶೇಷವಾಗಿ ಅರಿಶಿಣ, ಕುಂಕುಮ, ಆಮೇಲೆ ಪದಾರ್ಥಗಳನ್ನ, ಮಂಗಲ ದ್ರವ್ಯಗಳನ್ನ ಕೊಡಬೇಕು. ಈ ರೀತಿ 12 ತಿಂಗಳು ಕಾಲ ಮಾಡಬೇಕು ಅಂತಾರೆ. ಈ ರೀತಿಯಾಗಿ ಯಾರು ಮಾಡ್ತಾರೋ 12 ತಿಂಗಳ ಕಾಲ, ಇಲ್ರಿ ನಮ್ಗೆ ಅಷ್ಟೊಂದು ಅವಕಾಶ ಇಲ್ಲ, ನಮ್ಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ನೋರಿಗೆ ಅದಕ್ಕೂ ಅವಕಾಶ ಹೇಳಿದ್ರು. ಆಷಾಢ ಮಾಸ ಅಥವಾ ಮಾಘ ಮಾಸದ ಶುಕ್ಲ ಚತುರ್ಥಿ ದಿವಸ, ಈ 2 ದಿವಸ ಆದ್ರೂ ಮಾಡಿ ಅಂದ್ರು. ಇನ್ನೆಷ್ಟು ಸುಲಭ ಹೇಳಬೇಕು, ಅಷ್ಟರ ಮಟ್ಟಿಗೆ ಹೇಳ್ತಾ ಇದೆ ಶಾಸ್ತ್ರ. ಚತುರ್ಥ ದ್ವಿತೀಯೇ ಪೂಜಾ ಪೂಜ್ಯ ಸರ್ವಶಕ್ತ್ಯ ವಿಶೇಷತಃ ಆಷಾಢೇ ಪೃಥಿವ್ಯಾ ಮಾಸಿ ಮಾಘೇ ಚ, ಅಂದ್ರೆ 2 ಮಾಸದಲ್ಲಾರು ಮಾಡ್ರಿ ಕೊನೆಗೆ. ಅದರಿಂದ ಆ ಗೌರಿ ದೇವಿ ಅನುಗ್ರಹವನ್ನ ಮಾಡ್ತಾ ಇದ್ದಾಳೆ. ಯಾರು ಯಾವ ನಾರಿ ಸೌಭಾಗ್ಯವತಿ ಈ ಆಷಾಢ ಶುದ್ಧ ಚತುರ್ಥಿ ದಿವಸ ಪೂಜೆಯನ್ನ ಮಾಡಿ ಹಗಲು 4 ಅಗ್ನಿಕುಂಡಗಳ ಮಧ್ಯೆ ಕುಳಿತು, ಅಂದ್ರೆ ನೋಡಿ ಅಷ್ಟು ವಿಶೇಷವಾಗಿ ಉಪವಾಸ ಆಚರಣೆಯನ್ನು ಮಾಡಬೇಕು ಅಂತಂತಾರೆ. ವಿಶೇಷವಾಗಿ ಉಪವಾಸದ ಆಚರಣೆ ಇದೆ. ಆ ದಿನ ಉಪವಾಸವನ್ನ ಮಾಡಿ ಮರುದಿವಸ ಚತುರ್ಥಿ ದಿವಸ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಯಾರು ಈ ರೀತಿಯಾಗಿ ಮಾಡ್ತಾರೋ ಅವರಿಗೆ ಅದು ದುರ್ಲಭವಾಗಿರುವಂಥದ್ದು ಅಂತ ಹೇಳ್ತಾರೆ. 4 ಕುಂಡಗಳ ಮಧ್ಯದಲ್ಲಿ ಕೂತು ಉಪವಾಸ ಮಾಡುವಂಥದ್ದು ಅದೆಲ್ಲ ಭಾರಿ ವಿಶೇಷವಾದದ್ದು. ಕನಿಷ್ಠ ಪಕ್ಷ ಉಪವಾಸವನ್ನಾದ್ರೂ ಆಚರಣೆಯನ್ನು ಮಾಡಬೇಕು. ಮಾಘ ಮಾಸದಲ್ಲೂ ಸಹಿತ ಈ ರೀತಿಯಾಗಿ ಮಾಡಬೇಕು. ತೃತೀಯ ದಿವಸ ಉಪವಾಸ ಇರಬೇಕು. ಮರುದಿವಸ ಮಂಜಿನಲ್ಲಿ ಕುಳಿತು, ಚಳಿಯಲ್ಲಿ ಕುಳಿತು ಕಾಲವನ್ನು ಕಳಿಬೇಕು ಅಂತಾರೆ. ಕನಿಷ್ಠ ಪಕ್ಷ ಅಷ್ಟಾಗ್ಲಿಲ್ಲ ಅಂದ್ರೂ ಬೆಳಗ್ಗೆ ಏಕ ಎದ್ದು ಪೂಜೆಯನ್ನಾದ್ರೂ ಮಾಡಬೇಕು ಅಂತ ಹೇಳ್ತಾರೆ. ಸಕಲ ಅವಯವಗಳನ್ನ ಶುದ್ಧವಾದ ತಣ್ಣೀರಿನಲ್ಲಿ ತೊಳೆದು ಸ್ನಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಶುಕ್ಲಿ ಶ್ಲೋಕದಲ್ಲೇ ಹೇಳ್ಬಿಡ್ತಾರೆ, ಶಯನಂ ಯಯೋ ತತಶ್ಚ ಶೀತತೋ ಏನ, ಅಂದ್ರೆ ತಣ್ಣಗಿರುವಂತಹ ನೀರಿನಿಂದ ಪಶ್ಚಾತ್ ಸ್ನಾನಂ ಸಮಾಚರೇ, ಅಂದ್ರೆ ತಣ್ಣೀರಿನಿಂದನೇ ಸ್ನಾನ ಮಾಡಬೇಕು ಅಂತ ಸ್ಪಷ್ಟವಾಗಿ ಹೇಳಿಬಿಟ್ರು. ಈ ರೀತಿಯಾಗಿ ಯಾರು ಮಾಡ್ತಾಳೋ ಅವಳು ಸಾಪಿ ಕಾಮವಾಪ್ನೋತಿ ಯನ್ನಾಮ ಮನಸೇಚ್ಛತಿ, ತನ್ನ ಮನಸ್ಸಿನಲ್ಲಿ ಏನ್ ಅನ್ಕೊಂತಾಳಲ್ಲ ಆ ಸೌಭಾಗ್ಯವತಿ ಅದೆಲ್ಲವೂ ಆಗ್ತಾ ಇದೆ. ಗೌರೀದೇವಿಯ ಅನುಗ್ರಹದಿಂದ ಪತಿವ್ರತ ಸದಾ ಲೋಲ ಸುಭಾಸ ರೂಪ ಸಂಯುತ, ಒಳ್ಳೆಯ ರೂಪ ಅವಳಿಗೆ ಬರ್ತಾ ಇದೆ, ಒಳ್ಳೆಯ ಭಗವಂತನ ಅನುಗ್ರಹ ಅವಳಿಗೆ ಆಗತ್ತೆ ಅಂತಾರೆ. ಈ ರೀತಿಯಾಗಿ ಗೌರಿ ಪೂಜೆಯನ್ನ ಅವಶ್ಯವಾಗಿ ಮಾಡಬೇಕಪ್ಪ ಅಂತ ಹೇಳಿದ್ರು. ಇನ್ನೂ ಸುಮಾರು ವ್ರತಗಳಿದೆ, ಅದನ್ನ ನಾಳಿನ ದಿವಸ ನೋಡೋಣ.